ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಪಾವನ ಚರಿತೆ ನೀನೇ ಕಾವುದು ಕರುಣದಿ ನಮ್ಮನು ಮಾತೆ ಪಾವನ ಚರಿತೆ ಭಾವಯು ತಾಯಿ ನಾವು ಪಾಲಿಸ ಭಯವ ದೇವಿಗೆ ಪಾವನ ಚರಿತೆ ಅಮ್ಮ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ. ನಾರಾಯಣಿ ನಮೋಸ್ತುತೇ.
ಹೇಳಿಕೊಂಡೆ.
ನಾರಾಯಣ, ಅಮ್ಮ, ಬ್ರಹ್ಮ, ಜನನಿ, ಮಹೇಶ್ವರ, ಇಂದ್ರಾದಿ ಸುಮನಸರೇ,
ಜಗನ್ಮಾತೆ,
ಅಭಯಪ್ರದಳಾಗಿದ್ದೇನೆ. ಏಳಿರಿ, ಎದ್ದೇಳಿರಿ, ಧೈರ್ಯ ತಾಳಿರಿ ಮಕ್ಕಳೇ. ಓಂಕಾರ ಸ್ವರೂಪಿಣಿಯು, ಆದಿ ಮಧ್ಯಂತರಹಿತಳು, ಇಚ್ಛಾಶಕ್ತಿ ಸಂಯುಕ್ತಳು ಆದಂತಹ ನನ್ನನ್ನು ಒಂದೇ ಮನಸ್ಸಿನಿಂದ ಧ್ಯಾನಿಸಿ ಪ್ರಸನ್ನೀಕರಿಸಿಕೊಂಡಿದ್ದೀರ. ನಿಶಾಕಮಲದಂತಾಗಿದೆ ನಿಮ್ಮ ವದನ. ಯಾರಿಂದ ಬಂದಂತಹ ಬವಣೆ? ಯಾಕೆ ನನ್ನನ್ನು ಸ್ಮರಿಸಿದಿರಿ? ನಿರ್ಭೀತಿಯಿಂದ ತಿಳಿಸಿ ಮಕ್ಕಳೇ.
ಮಾತಿಲಾಲಿಸು ಕಳಮಗಿಷನು ವಿಧಾತನಿತಿಗ ವರದ ಬಲದಿ ಸುರವ್ರಾತ ಎಲ್ಲ ಬಂದಿತೆ ನಿರ್ಭೀತಿಯಿಂದ ಸುರವ್ರಾತ ಎಲ್ಲ ಬಂದಿತೆ ನಿರ್ಭೀತಿಯಿಂದ ಅಮ್ಮ.
ಓ ಜಗನ್ಮಾತೆ ನಾವೆಲ್ಲವರು ಕಣ್ಣೀರು ಸುರಿಸುವುದಕ್ಕೆ ಕಾರಣ ಮಾಲಿನಿ ಸಂಜಾತನಾದಂತಹ ಮಹಿಷ ಮಾಡುತ್ತಿರುವ ಮಾರಣ, ಜೊತೆಗೆ ವಿಧಿ ಇತ್ತಂತಹ ವರಬಲದ ಪ್ರಮಾಣ ಭೂಮಿಯಿಂದ ವ್ಯೋಮದವರೆಗೆ ವ್ಯಾಪಿಸಿದೆ ದುಷ್ಟನ ದುರ್ಗುಣ.
ನಾರಾಯಣ,
ಕಂಗೆಟ್ಟು ಹೋಗಿದೆಯಮ್ಮ ದೇವತೆಗಳ ಗಡಣ. ಮೂರು ಮೂರ್ತಿಗಳಾದಂತಹ ನಾವು ಯಾರಿಗೂ ಒದಗಿಸಲಾರೆವು ಜೀವನ. ಪರಿಪಾಲಿಸಬೇಕಮ್ಮ ಕರುಣಾ.
ಮಕ್ಕಳೇ, ವಿಧಿಯಿಂದ ವರವನ್ನು ಪಡೆದಂತಹ ಮಹಿಷನು ಲೋಕ ಕಂಟಕನಾಗಿ ಧರ್ಮದ್ರೋಹಿಯಾಗಿ ಮೆರೆಯುತ್ತಿರುವನೇ.
ಹೌದಮ್ಮ.
ಯಾಗ ಯಜ್ಞಾದಿಗಳನ್ನು ಕೆಡಿಸಿದನೆ.
ಹೌದು ಮಾತೆ.
ದೇವತೆಗಳನ್ನೇ ಸ್ಥಾನ ಭ್ರಷ್ಟರನ್ನಾಗಿ ಮಾಡಿದನೆ. ಬಿಡಿರಿ ಭೀತಿಯ, ಶೀಘ್ರದಲ್ಲಿಯೇ ಆತನನ್ನು ವಧಿಸಿ ನಿಮಗೆಲ್ಲರಿಗೂ ಸುಖವನ್ನು ಒದಗಿಸಿಕೊಡುತ್ತೇನೆ. ಧೈರ್ಯ ತಾಳಿರಿ.
ಶಂಕದುರ್ಗ.
ತ್ರಿಮೂರ್ತಿಗಳೇ, ಇಂದ್ರಾದಿ ಸುಮನಸರೇ, ಶಂಕಾಸುರ, ದುರ್ಗಾಸುರ, ಬಿಡಲಾಸುರ ಎಷ್ಟೇ ಬಲಿಷ್ಠರಾಗಿದ್ದರೂ ಕೂಡ ಅಂತಹ ಕೆಟ್ಟರ ಕಸರ.
ಅನ್ನೆಲ್ಲ ಮಾಡುತ್ತಿ ಅವರ ನೆತ್ತರಿನಿಂದ ಈ ಪೃಥ್ವಿಯನ್ನೇ ತೃಪ್ತಿಗೊಳಿಸುತ್ತೇನೆ. ಧೈರ್ಯಸ್ಥರಾಗಿರಿ, ನಿಶ್ಚಿಂತರಾಗಿರಿ, ಭಯಗೊಳ್ಳದಿರಿ.
ಎನಲು ಜಯ ಜಯ ವಿನೋದ ಸಕಲರು ಮಣಿಯಲಾಗಿ. ಜಯ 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 ವಿನೋದ ಸಕಲರು ಮಣಿಯಲಾಗಿಯೇ. ವಿಶ್ವಕರ್ಮರು ಘನಧರದಿ ಶೋಭಿಸುವ ಭೂಷಣ ವಸನ ಅರ್ಪಿಸಲು ಘನಧರದಿ ಶೋಭಿಸುವ ಭೂಷಣ ವಸನ ಅರ್ಪಿಸಲು ಜಯ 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 ಎನ್ನುತ್ತ ಸಕಲರು ಪದಕ್ಕೆ.
ಬ್ರಹ್ಮ ಇಂದ್ರಾದಿ ಸುಮನಸರೇ, ಮಹಿಷನೇ ಆದಿ ದುಷ್ಟರ ವೃಂದವನ್ನು ಕಿರಿದು ದಿನದೊಳಗಾಗಿ ತರಿದು ಕೊಡುತ್ತೇನೆ ಎನ್ನುವಂತಹ ಮಾತೆಯ ಅಭಯವಾಕ್ಯವನ್ನು ಕೇಳಿ ನಾವೆಲ್ಲವರು ತೃಪ್ತ ಮಾನಸರಾಗಿದ್ದೇವೆ. ನಮ್ಮಿಂದ ಹೊರಟಂತಹ ಉದ್ಘೋಷ ಜಯ ಜಯ ಎನ್ನುವಂತಹ ನಾದ ನಮ್ಮ ಧ್ವನಿಗೆ ಧ್ವನಿಗೂಡಿಸುವವರು ಯಾರು ಎಂಬುದಾಗಿ ಅತ್ತ ನೋಡಿದಾಗ ವಿಶ್ವಕರ್ಮನೇ ಶಿಷ್ಯ ವೃಂದದ ಜೊತೆಯಾಗಿ ಬಂದು ವಸನ ಭೂಷಣ ಆಭರಣಗಳನ್ನು ತಂದು ಮಹಾಮಾತೆಯ ಪಾದ ಮೂಲದಲ್ಲಿರಿಸಿದ್ದಾನೆ. ಶೃಂಗರಿಸುವುದಕ್ಕೆ ಬೇಕಾಗಿ ರಮೆ ಉಮೆ ವಾಣಿಯರೇ ಶೃಂಗರಿಸುತ್ತಾ ಇದ್ದಾರೆ. ಬೇಕಾದ ಹಾಗೆ ಶೃಂಗಾರಗೊಳ್ಳುತ್ತಾಯಿ. ಅವರೆಲ್ಲರೂ ಅಷ್ಟು ಸೇವೆ ಮಾಡುವಾಗ ದೇವಿಯ ಭಕ್ತರಾಗಿ ಮಾತೆಗೆ ಮಕ್ಕಳಾಗಿ ನಾವು ಏನಾದ್ರೂ ಸೇವೆ ಮಾಡೋದು ಬೇಡವೇ? ಏನು ಸೇವೆ? ವರ ಸುದರ್ಶನ.
ಪ್ರಣಯನಾಗ ತ್ರಿಶೂಲವನು ಸಖಿಯ ಕನಕ ಗರ್ಭರು ಬ್ರಹ್ಮದಂಡವು ಇತ್ತು ಬಳಿಕ ಸುಮನಸರು.
ಜಯ ಜಯ ವಿನುತ ಪದಕ್ಕೆ ಜಯ ಜಯ ಜಗದಂಬಾ ಜಯ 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 ಜಯ. ಜಯ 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 ಎನ್ನುತ್ತ ಸಕಲರು ಪದಕ್ಕೆ ಜಗದಂಬ ಜಗದಂಬ. ಆ ಆ ಆ
ನಮ್ಮವರೇ, ನಮ್ಮ ಕರದ ಕೈದುಗಳು ಪಾವಿತ್ರ್ಯತೆಯನ್ನು ಹೊಂದಬೇಕು ಎನ್ನುವಂತಹ ಉದ್ದೇಶದಿಂದ ಅವುಗಳೆಲ್ಲವನ್ನು ಮಹಾಮಾತೆಗೆ ಸಮರ್ಪಿಸಿದವರಿದ್ದೇವೆ. ಅವುಗಳನ್ನು ಅಷ್ಟಭುಜದಲ್ಲಿ ಧರಿಸಿಕೊಂಡಿದ್ದಾಳೆ. ಸರ್ವಾಲಂಕಾರ ಭೂಷಿತಳಾದಂತಹ ಮಹಾಮಾತೆಯನ್ನೊಮ್ಮೆ ಗಮನಿಸಬಾರದೆ? ಇಂದ್ರನ ಪ್ರಭುಶಕ್ತಿ, ಅಗ್ನಿಯ ತೇಜಸ್ಸು, ವಾಯುವಿನ ವೇಗ, ನಿರುತಿಯ ನಿಷ್ಠೆ, ವರುಣನ ಗಾಂಭೀರ್ಯತೆ, ಕುಬೇರನ ಸಂಪನ್ನತೆ, ಅಂತಕನ ಅದಟು, ಕಡೆಯ ದಿಕ್ಕಿನ ಒಡೆಯನಾದಂತಹ ವೃಣನ ದೃಢತೆ, ಇವುಗಳನ್ನು ಕ್ರೋಢೀಕರಿಸಿಕೊಂಡಂತಹ ಮಹಾಮಾತೆ ಯುದ್ಧರಂಗಕ್ಕೆ ಕಾಲ್ನಡಿಗೆಯಿಂದ ಗಮಿಸುವುದೇ ಯುಕ್ತವಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಂಡಂತಹ ಪರ್ವತರಾಯ ತಾನೇ ಪಂಚಾಸ್ಯನಾಗಿ ಆಯ್ತಂತೆ.
ಅಷ್ಟಭುಜಗಳಲ್ಲಿ ಧರಿಸಿಕೊಂಡಿದ್ದೇನೆ. ಏರಿಕೊಳ್ಳುವುದಕ್ಕೆ ಬರುತ್ತ ರಾಜನೇ ಮೃಗರಾಜನಾಗಿ ಬಂದಿದ್ದಾನೆ. ದೇವದೊಂದಿಗೆ ಮೊಳಗುತ್ತಿರುವಂತಹ ಈ ಕಾಲದಲ್ಲಿ ಲೋಕಕಂಟಕನಾಗಿ ಮೆರೆಯುವಂತಹ ದುರುಳ ಮಹಿಷನು ಸಿಂಹವಾಹಿನಿಯಾಗುತ್ತೇನೆ.